ಚಿಕ್ಕಮಗಳೂರಿನಲ್ಲೂ ಕೂಡ ಮತ್ತೊಂದು ಹಾರ್ಟ್ ಅಟ್ಯಾಕ್ಗೆ ವ್ಯಕ್ತಿ ಬಲಿಯಾಗಿರುವಂತಹ ಘಟನೆ ಬೆಳಕಿಗೆ ಬರ್ತಾ ಇದೆ. ಮೂವತ್ತೈದು ವರ್ಷದ ಸಗೀರ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಹಾರ್ಟ್ ಅಟ್ಯಾಕ್ಗೆ ಮತ್ತೊಂದು ವ್ಯಕ್ತಿ ಬಲಿ. ಹೃದಯಾಘಾತಕ್ಕೆ ಬಲಿಯಾದಂತಹ ನಲವತ್ತೈದು ವರ್ಷದ ಸಗೀರ್. ಅಜ್ಜಂಪುರ ಪಟ್ಟಣದ ಸಗೀರ್ ಅಹಮದ್ ದುರ್ಮರಣ ಹೊಂದಿದ್ದಾರೆ. ಊಟ ಮಾಡುವ ವೇಳೆ ಕಾಣಿಸಿಕೊಂಡಂತಹ ಎದೆ ನೋವು, ತಕ್ಷಣವೇ ಕುಸಿದು ಬಿದ್ದು ಸಗೀರ್ ಅಹಮದ್ ಸಾವನ್ನಪ್ಪಿದ್ದಾರೆ. ಊಟ ಮಾಡುವಾಗ ಎದೆ ನೋವು ಕಾಣಿಸಿಕೊಂಡಿತ್ತು, ತಕ್ಷಣವೇ ಕುಸಿದು ಬಿದ್ದು ಸಗೀರ್ ಅಹಮದ್ ಸಾವ ಸಾವನ್ನಪ್ಪಿದ್ದಾರೆ. ಲಾರಿ ಚಾಲಕ ಕೆಲಸ ಮಾಡ್ತಾ ಇದ್ರು ಸಗೀರ್ ಅಹಮದ್. ಚಿಕ್ಕಮಗಳೂರಿನಲ್ಲಿ ಮತ್ತೊಂದು ಹಾರ್ಟ್ ಅಟ್ಯಾಕ್ಗೆ ವ್ಯಕ್ತಿಯ ಬಲಿ. ಲಾರಿ ಚಾಲಕ ನಲವತ್ತೈದು ವರ್ಷದ ಸಗೀರ್ ಅಹಮದ್, ಅಜ್ಜಂಪುರ ಪಟ್ಟಣದ ಸಗೀರ್ ಅಹಮದ್ ಸಾವನ್ನಪ್ಪಿದ್ದಾರೆ. ಊಟ ಮಾಡುವ ವೇಳೆ ಸಗೀರ್ ಅವರಿಗೆ ಎದೆ ನೋವು ಕಾಣಿಸಿಕೊಂಡಿತ್ತು, ತಕ್ಷಣವೇ ಕುಸಿದು ಬಿದ್ದು ಸಗೀರ್ ಅಹಮದ್ ಸಾವನ್ನಪ್ಪಿದ್ದಾರೆ. ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದಂಥ ಸಗೀರ್ ಇದೀಗ ಬೆಳಗಾವಿಯಲ್ಲಿ ಒಂದು, ಚಿಕ್ಕಮಗಳೂರಿನಲ್ಲಿ ಮತ್ತೊಂದು ಹೃದಯಾಘಾತದ ಬಲಿಯಾಗಿರುವಂಥದ್ದು.